ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಶೇಂಗಾ ಹೋಳಿಗೆ ಯಾವ ಥರ ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಇದು ಒಂದು ಫೇಮಸ್ ರೆಸಿಪಿ, ಅದು ಉತ್ತರ ಕರ್ನಾಟಕದಲ್ಲೆಲ್ಲ. ಸೊ ಯಾವುದೇ ಥರದ ಎಕ್ಸ್ಟ್ರಾ ಆಯಿಲು ಕರಿಯೋದು ಆ ಥರದ್ದು ಏನೂ ಇರಲ್ಲ, ಡೀಪ್ ಫ್ರೈ ಇರಲ್ಲ. ಸೊ ತುಂಬಾ ವಿಶೇಷ ಇದು, ಯಾವುದೇ ಹಬ್ಬ ಹುಣ್ಣಿಮೆ ಯಾವುದೇ ಇರಲಿ, ಸೊ ಶೇಂಗಾ ಹೋಳಿಗೆ ಅಂತೂ ಇಲ್ಲಿ ಕಂಪಲ್ಸರಿ. ಸೊ ಆ ಒಂದು ರೆಸಿಪಿನ ಹೇಗೆ ಹೇಗೆ ಮಾಡಿದ್ವಿ ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನಾವು ಶೇಂಗಾನ ನೀಟಾಗಿ ಹುರ್ಕೋಬೇಕು. ಒಂದು ಗ್ಲಾಸಲ್ಲಿ ನಾವು ಶೇಂಗಾನ ತೊಗೊಂಡಿದ್ವಿ. ಸೊ ಬೇಕಾಗಿರೋರು ಇದಕ್ಕೆ ಒಂದು ಗ್ಲಾಸಷ್ಟು ಎಳ್ಳು ಕೂಡ ಮಿಕ್ಸ್ ಮಾಡ್ಬೋದು. ಸೊ ಈಕ್ವಲ್ ಕ್ವಾಂಟಿಟಿಯಲ್ಲಿ ಬೆಲ್ಲನ ಸೇರಿಸ್ಕೋಬೇಕಾಗತ್ತೆ. ಸೊ ನಾವು ಒಂದು ಗ್ಲಾಸ್ ಶೇಂಗಾನ ನೀಟಾಗಿ ಹುರ್ಕೊಂಡು ಪೌಡರ್ ಮಾಡಿ ಅದಕ್ಕೆ ಒಂದು ಗ್ಲಾಸಷ್ಟು ಬೆಲ್ಲ ಪುಡಿನ ಸೇರಿಸಿ ಸೊ ನೀಟಾಗಿ ರವೆ ಥರದ ಹದಕ್ಕೆ ಕಲಿಸ್ಕೋಬೇಕು ನೀಟಾಗಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಉಂಡೆ ಥರ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ ಸ್ಟಾರ್ಟಿಂಗಲ್ಲಿ. ಸೊ ಉಂಡೆಗಳನ್ನೆಲ್ಲ ಒಂದೇ ಅಳತೆಗೆ ಕಟ್ಕೋಬೇಕು. ನಮಗೆ ದೊಡ್ಡ ಹೋಳಿಗೆ ಬೇಕು ಅಂತಂದರೆ ಸ್ವಲ್ಪ ದೊಡ್ಡ ಉಂಡೆಗಳನ್ನ ಕಟ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಬೇಕಾಗಿತ್ತು ಅಂತಂದರೆ ಚಿಕ್ಕದಾಗೆ ಕಟ್ಕೋಬೋದು. ಯೂಶ್ವಲಿ ಇದೇ ಶೇಪ್ ಇದೇ ಸೈಜಲ್ಲಿನೇ ಮಾಡೋದು ಶೇಂಗಾ ಹೋಳಿಗೆನ. ಸೊ ಆಮೇಲೆ ಇಲ್ಲಿ ನಾವು ಮೈದಾ ಹಿಟ್ಟು ತೊಗೊಂಡಿದ್ದೀವಿ. ಬಟ್ ಹೋಳಿಗೆ ಮಾಡೋಕ್ಕೆ ನಾವು ಮನೆಯಲ್ಲಿ ಬೆಳೆದಿರೋ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿದ್ದು. ಮೈದಾ ಹಿಟ್ಟು ಏನಕ್ಕೆ ಅಂತಂದರೆ ಇದು ಎಲೆ ಮಾಡ್ಕೋಬೇಕಾದ್ರೆ ಹಿಟ್ಟು ಬೇಕಾಗುತ್ತೆ ಹಚ್ಚೋಕ್ಕೆ. ಸೊ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಯೂಸ್ ಮಾಡಿದ್ದು. ನೀವಿಲ್ಲಿ ಮೈದಾ ಹಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆ ಗೋಧಿ ಹಿಟ್ಟು ಚೆನ್ನಾಗಿದೆ ಅಂತಂದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಮೈದಾ ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ನಾವು ಗೋಧಿನ ಬಳಸಿದ್ದು. ಆಮೇಲೆ ಇದು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಹಿಟ್ಟನ್ನ ನಾದ್ಕೊಂಡು ಒಂದೇ ಥರದ ಉಳ್ಳೆಗಳನ್ನ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಎಲೆ ಮಾಡಿ ಅದರಲ್ಲಿ ಈ ಥರ ನಾವು ಮಾಡಿಟ್ಟಿರೋ ಶೇಂಗಾ ಪೌಡರ್ದು ಉಂಡೆನ ತುಂಬಿ ಅದನ್ನು ರೌಂಡ್ಗೆ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಇದನ್ನ ತುಂಬೋದೇ ತುಂಬ ಕೇರ್ಫುಲ್ಲಾಗಿ ತುಂಬಬೇಕು ನಾವು, ಯಾಕಂದರೆ ಇಲ್ಲಿ ಏನಾದ್ರು ಅದು ಒಡೆದ್ಬಿಡ್ತು ಅಂತಂದರೆ ಹೋಳಿಗೆ ತೀಡಬೇಕಾದ್ರೆ ಸರಿಯಾಗಿ ಬರಲ್ಲ. ಸೊ ಇಲ್ಲಿ ಹಿಟ್ಟು ಚೆನ್ನಾಗಿ ನೆಂದಿತ್ತು, ಚಪಾತಿ ಹದಕ್ಕೆ ಹಿಟ್ಟು ನೆಂದಿತ್ತು ಅಂದರೆ ಏನೂ ಪ್ರಾಬ್ಲಮ್ ಇರಲ್ಲ. ಆಮೇಲೆ ಜಾಸ್ತಿ ಹಿಟ್ಟು ತೊಗೊಂಡ್ರೂ ಪ್ರಾಬ್ಲಮ್ಮು, ಸೈಡಲ್ಲೆಲ್ಲ ಹಿಟ್ಟು ಬಂದುಬಿಡುತ್ತೆ ಹೋಳಿಗೆ ಮಾಡಬೇಕಾದ್ರೆ. ಸೊ ಅದಕ್ಕೆ ಕಣಕ ಅಂತ ಕರಿತೀವಿ ನಾವು, ಅದು ತಿನ್ನಬೇಕಾದ್ರೆ ಟೇಸ್ಟ್ ಬರಲ್ಲ. ಸೊ ಆದಷ್ಟು ಎಷ್ಟು ಬೇಕೋ ಅಷ್ಟೇ ಹಿಟ್ಟಲ್ಲಿನೇ ಅದನ್ನು ಉಂಡೆನ ತುಂಬಿ ಸೊ ಒಂದು ಸೈಡಿಂದನೇ ತೀಡ್ತಾ ತೀಡ್ತಾ ಹೋಳಿಗೆ ಮಾಡಿದ್ರೆ ಸೊ ಕಣಕ ಕಮ್ಮಿ ಆಗುತ್ತೆ. ಸೊ ಫುಲ್ ಎಲ್ಲ ಕಡೆಯೂ ಅದೇನು ಹೂರಣ ಇರುತ್ತಲ್ಲ ಅದು ಫಿಲ್ ಆಗಿರುತ್ತೆ. ಸೊ ಈ ಥರ ಒಂದೊಂದೊಂದೊಂದಾಗಿ ಮಾಡಿಟ್ಕೊಂಡು ಒಂದೊಂದಾಗಿಯೇ ಬೇಯಿಸ್ಕೋಬೇಕು. ಲಟ್ಸಿದ ತಕ್ಷಣ ತುಂಬ ಹೊತ್ತು ಇಟ್ಟರೂ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಅದು ಬಿರ್ಸಾಗ್ಬಿಟ್ರೆ ಚೆನ್ನಾಗಿ ಸುಡಲ್ಲ. ಸೊ ಶೇಂಗಾ ಇರೋದ್ರಿಂದ ಅದರಲ್ಲಿ ನ್ಯಾಚುರಲ್ ಆಯಿಲೇ ಇರುತ್ತೆ. ಸೊ ಯಾವುದೇ ಥರದ ಆಯಿಲ್ ಹಾಕಬೇಕು ಅಂತ ನೆಸೆಸಿಟಿ ಇರಲ್ಲ. ಬೇಕಾಗಿರೋರು ಸ್ವಲ್ಪ ತುಪ್ಪನ ಹಚ್ಕೋತಾರೆ ಮೇಲ್ಗಡೆ. ಸೊ ಈ ಥರ ಸ್ಲೋ ಉರಿಯಲ್ಲಿ ಸುತ್ತಲೂ ಕಪ್ ಕಪ್ಗೆ ಕಣ್ಣು ಬೀಳೋ ಥರ ಸುಟ್ಟರೆ ಶೇಂಗಾ ಹೋಳಿಗೆ ರೆಡಿ ಆಗುತ್ತೆ.
ಇದೇ ರೀತಿ ಎಲ್ಲ ಹೋಳಿಗೆಗಳನ್ನೂ ಮಾಡಿಕೊಂಡು ಸುಟ್ಕೊಂಡು ಎಲ್ಲನೂ ತಣ್ಣಗಾದ್ಮೇಲೆ ಒಂದು ಡಬ್ಬಿಲಿ ಎತ್ತಿಟ್ಕೊಂಡ್ಬಿಟ್ರೆ ಸಾಕು. ಇದನ್ನು ಸ್ಟೋರ್ ಮಾಡೋಕ್ಕೆ ತುಂಬ ಕಷ್ಟ ಏನಿಲ್ಲ, ಎಲ್ಲೋ ಇಷ್ಟು ಟೆಂಪ್ರೇಚರಲ್ಲಿ ಇಡಬೇಕು ಅಂತ ಏನಿಲ್ಲ. ನಾರ್ಮಲ್ಲಾಗಿ ರೂಮ್ ಟೆಂಪ್ರೇಚರಲ್ಲಿ ಡಬ್ಬಿಲಿ ಮುಚ್ಚಿಟ್ರೆ ಸಾಕು. ಇದನ್ನು ತಿಂಗಳನ್ಗಟ್ಲೆನೂ ತಿಂತಾರೆ ಎಲ್ಲ ಟ್ರಿಪ್ಗಳಿಗೆ. ಇದು ಹೇಳಿ ಮಾಡಿಸಿದ ಅಡುಗೆ. ಆರೋಗ್ಯಕ್ಕೂ ಈ ಹೋಳಿಗೆ ತುಂಬಾ ಒಳ್ಳೆಯದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.